ಚರ್ಚೆ. ಇವಾಗ ವಾರದ ವಿಷಯ ಹಣ್ಣುಗಳೈತಲ್ಲ, ನಾವು ಹಣ್ಣುಗಳನ್ನ ಎಲ್ಲಿ ತರ್ತೀವಿ ಹೋಗಿ? ಎಲ್ಲಿ ಸಿಗ್ತಾವ ನಮ್ಗ? ಆ ಹಣ್ಣಿನ ಅಂಗಡಿ ಒಳಗ್ ಸಿಗ್ತಾವು, ಮತ್ತ ಸಂತಿ ಒಳಗ್ ಸಿಗ್ತಾವಲ್ಲ ಚೋಟು? ಹಾ, ಸಂತ್ಯಾಗನು ತಗೊಂಡಿರ್ತಾರಿಲ್ಲ ಹಣ್ಣ. ಹಾ, ಎಲ್ಲಿ ಬೆಳಿತೀವಿ ನಾವು ಹಣ್ಣುಗಳನ್ನ? ತೋಟದಲ್ಲಿ. ಹಾ, ಹೌದಲ್ಲ, ತೋಟದಲ್ಲಿ ಹಣ್ಣುಗಳು ಬೆಳೆದಿರ್ತಾವ. ಅವನ್ನ ಹಣ್ಣನ್ನ ಅಂಗಡಿಯಲ್ಲಿ ಮಾರ್ತಿರ್ತಾರ, ಅಲ್ಲಿ ಹೋಗಿ ತಗೊಂಬರ್ತೀವಿ. ಸಂತೆಯಲ್ಲಿ ಅವ ಹಣ್ಣಿನ ವ್ಯಾಪಾರ ಮಾಡ್ತಿರ್ತಾರ, ಅಲ್ಲಿ ಹೋಗಿ ನಾವು ತಗೊಂಡ್ಬರ್ತೀವಿ. ಹಾ, ಈಗ ನಮ್ಮ ಊರಾಗ ಯಾವ್ಯಾವ ಹಣ್ಣು ಸಿಗ್ತಾವು? ಸೇಬು, ದಾಳಂಬ್ರಿ, ಪಪ್ಪಾಯ. ಏನಪ್ಪ? ಹಾ, ದಾಳಂಬ್ರಿ ಹಣ್ಣು, ಪಪ್ಪಾಯ, ಸೇಬು, ಕಲ್ಲಂಗಡಿ, ಬಾಳೆಹಣ್ಣು, ಚಿಕ್ಕು ಹಣ್ಣು, ಆರೆಂಜ್, ಹಾ, ಬಾಳೆಹಣ್ಣು, ಪ್ಯಾರ್ಲೆಹಣ್ಣು, ಪಪ್ಪಾಯ.